ಹಾಯ್ ಹಲೋ, ಇವತ್ತು ನಾವು ಹೋಗ್ತಾ ಇದ್ದೀವಿ ನಮ್ಮ ಸಹೋದ್ಯೋಗಿಯ ಮನೆಯ ಓಪನಿಂಗ್ ಸೆರೆಮನಿಗೆ. ಬೈಲಹೊಂಗಲದಿಂದ Belgavi ವರೆಗೆ ನಾಲ್ಕು ಜನ ಹೋಗ್ತಾ ಇದ್ದೀವಿ. ನಮ್ಮ ಜೋಡಿ ಇದ್ದಾರೆ ಸಿದ್ಧಾರ್ಥ ಅಲಿಯಾಸ್ ನರ್ಗುಂದ್, ರೋಮಿಯೋ ನರ್ಗುಂದ್. ರೋಮಿಯೋ ಯಾಕಂತಾರಂತ ಗೊತ್ತಿಲ್ಲ. ಆಮೇಲೆ ಇಲ್ಲಿದ್ದಾನೆ ಬೇಕ್ರಿ ಸಿದ್ಧ. ಇವ್ ಬೇಕ್ರಿ ಯಾಕಂತಾರಂತ ದೊಡ್ಡ ಕಚ್ಚಿನ ಐತಿ, ಮಖ ಮುಚ್ಚೋಕತ್ತಾನ ಪಾಪ. ಆಮೇಲೆ ಇನ್ನ ಬಿದ್ದಾರ ರವಿ. ಇವಂಗ ಎಲ್ಲಾರು ಗೂಗಲ್ ಅಂತಾರೆ. ಗೂಗಲ್ಗೆ ಏನು ಗೊತ್ತಿಲ್ಲ, ಆದ್ರೆ ಇವಂಗ ಮಾತ್ರ ಎಲ್ಲ ಗೊತ್ತೈತಿ. ಅದ್ರ ಮುಂದೆ ಹೇಳ್ತಾನೆ ಏನದ. ಬರ್ರಿ ನಾವ್ ಈಗ ಬೆಳಗಾವಕ್ಕೆ ಹೋಗೋಣ. ಹೌದಾ? ಬರ್ಲಿ, ಅವರು ಬರ್ಲಿ. Slow slow. ಏ ತಮ್ಮ, ಆಗ ನೋಡಿ ಗಾಡಿ.
ರೋಮಿಯೋ ಜೂಲಿಯಟ್ ಮುಂದ್ಗಡೆ ಇರೋ ಮುಂದ್ಗಡೆ ಇರೋ ಜೂಲಿಯಟ್.
ಏ ಅವ್ರದನದ ನಂಬರ್ ಹೌದಲ್ಲ ಅವ್ರ.
ಏ ಇಲ್ಲ,
ಟೋಲ್ ನಾಕ ಬೈಲಹೊಂಗಲಿಂದ Belgavi ರಸ್ತೆಯಲ್ಲಿ ಮೊದಲನೇ ಟೋಲ್ ನಾಕ. ಬೈಕ್ಗಳಿಗೆ ಪುಕ್ಷಟಾಗಿ ಬಿಡಾಕತ್ತಾರ. ಹಾ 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 ಹಾ. ಬೈಲಹೊಂಗಲದಿಂದ Belagavi ರೋಡು ಹೈವೇ ರೋಡು ಸಿಕ್ಕಾಪಟ್ಟೆ ಟ್ರಾಫಿಕ್. Belgavi ಹತ್ತಿರ ಕಾಮಕರಟ್ಟಿ ರೋಡು. ಗಾಡಿಗಳ ಏರಕ ತಿನ್ಕಾಡಕತ್ತಾವ ಟ್ರಕ್ಗಳದು. ಆಚೆ ಕಡೆಯಿಂದ ಡೌನಲ್ ರೋಡು, ಈ ಕಡೆಯಿಂದ ತುಂಬಾ ಏರಿಕೆ. ಏರಿಕೆಗೆ ಕಬ್ಬಿನ ಗಾಡಿ ಏರ್ವಾತು, ಎಬ್ಬಿಸ್ಕೊಂಡ್ ಹೊಂಟಾನ ಫುಲ್ಲ ಡ್ರೈವರ್. ನೋಡ್ರಲ್ಲ, ಕಬ್ಬಿನ ಗಾಡಿ ಏರಿಕೆ ಸಿಕ್ಕಾಪಟ್ಟೆ ಐತಿ, ಗಾಡಿನ ಏರ್ವಾತ್. ಮುಂದಿನ ಹಿಂದಿನ ಎಬ್ಬಿಸ್ಕೊಂಡ್ ಹೊಂಟಾನ. ಅವ್ನ್ ಟ್ರ್ಯಾಕ್ಟರ್ ಡ್ರೈವರ್ ಅಂದ್ರೆ ಗಿಚ್ಚ ನೋಡ್ರಿ, ಯಾರ ಮನೆ ಏರ್ಸ್ಕೊಂಡ್ ಹೊಂಟಾನ. ಅಂತಿಂತ ಡ್ರೈವರ್ಗಳಲ್ಲಿ ಅವ್ರ. ಅದಕ್ಕೂ ಗಡ್ಸ್ಬೇಕು ಗಾಡಿ ಏರ್ಸಾಕ. ಬಾ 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 ಬಾ, ಫುಲ್ ಲೋಡ್ ಐತಿ ಗಾಡಿ ನೋಡ್ರಿ. ಮಧ್ಯಾಹ್ನ ಹನ್ನೆರಡು ಗಂಟೆ ಆದ್ರೂ ಇನ್ನೂ ಮಂಜ್ ಐತಿ ಬೆಳಗಾವದಾಗ
ಬಂದ್ರ ನೋಡಿ.
ನೋಡ್ರಿ ಇಲ್ಲಿ. ಬಾ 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 ಬಾ.
ಈಗಿರುವ ಸೌಧ ಸುವರ್ಣ ವಿಧಾನಸೌಧ, Belgavi ಹತ್ತಿರ ಇರುವ ಸುವರ್ಣ ವಿಧಾನಸೌಧ. ಬೆಂಗಳೂರು ಬಿಟ್ರೆ ದೊಡ್ಡ ಸುವರ್ಣ ಸೌಧ ಇರೋದಂದ್ರೆ ಅದ ನಮ್ಮ ಗಂಡು ಮೆಟ್ಟಿನ Belgavi ಜಿಲ್ಲೆದಾಗ. ಯಾರಪ್ಪಂದ ಏನೈತಿ, ಅವನವನು Belgavi ನಂಬದೈತಿ. ನೋಡ್ರಿ ಹೆಂಗ ನಿಂತೈತಿ ಸುವರ್ಣ ವಿಧಾನಸೌಧ, ಹಂಗ ಗಿಚ್ ಗಿಚ್ ಕಾಣಕತ್ತೈತಿ. ಚಳಿಗಾಲದ ಅಧಿವೇಶನ ಸಲುವಾಗಿ ಫುಲ್ಲ ಗಿಚ್ಚ ತಯಾರಿ ನಡ್ದೈತಿ. ಎಲ್ಲಾ ಪೆಂಡಲಿನೆಲ್ಲ ಭಾರಿ ಮಾಡಕತ್ತಾರ. ಮಸ್ತ್ ಗಿಚ್ ಕಾಣಕತ್ತೈತಿ ನಮ್ಮ ಸುವರ್ಣ ವಿಧಾನಸೌಧ. ಫ್ಲಾಗ್ ಫ್ಲಾಗ್ ನೋಡ್ರಿ, ನಮ್ಮ ಇಂಡಿಯನ್ ಫ್ಲಾಗ್, ನಮ್ಮ ಭಾರತ ದೇಶದ ಧ್ವಜ ಯಾವ ರೀತಿ ಹಾರಾಡ್ತಿದೆ ಅಂತೇಳಿ. The biggest flag in India. Durgappa ಅಂತೇಳಿ. ಇವ್ ಒಂದೂರಿನ ಅಂತಾರು, ಯಾಕೆ ಒಂದೂರಿ ಅಂತಾರ ಅಂತ ಗೊತ್ತಿಲ್ಲ. ಇಲ್ಲೇ ಬ್ರದರ ಯಾರ ವೀರೇಂದ್ರ ಅಂತೇಳಿ. ಹಲೋ, ಹೆಂಗದ್ರಿ?
ಆಯ್ತು ಸರ್, ನಮಸ್ಕಾರ ಸರ್.
ಆರಾಮದ್ರಿ?
ಆರಾಮ ಆರಾಮ ಸರ್, ನೀವು ಸರ್?
ಓಕೆ, ಆರಾಮದ್ರಿ.
ಹಾಂ ರೀ.
ರೋಡ್ ತಪ್ಪಿಸಿ ಇಡೀ Belgavi ಲಿ ಅಡ್ಡಾಡ್ಸಕತ್ತಾರು. ಮನಿನ ಸಿಗವತ್ ಇನ್ನೂ ನಮ್ಗೆ ಎಲ್ಲಿ ಐತೆ ಅಂತೇಳಿ. ಮನಿ ಎಲ್ಲೈತೆ ಇನ್ನೂ ಸಿಗುವತ್. ಹಂಗ ರೋಡ್ ಗಂಟೆ ಹುಡುಕ್ಯಾಡಕತ್ತವ ನಾವು. ಗೂಗಲ್ ಮ್ಯಾಪ್ ಹಾಕ್ಯಾರು, ಅದು ಎಲ್ಲೆಲ್ಲಿ ಕರ್ಕೊಂಡು ಹೊಂಟೈತೆ ಇವರು ಅಲ್ಲೇ ಹೊಂಟಾರ. ಮುಂದಿನ ಗಾಡಿ ಹೊಂಟಾರ ಮಹಾತ್ಮ ರೋಡ್ ತಪ್ಪಿಸಿದವ ಹಂಗ ಹೊಂಟಾರ ಹೊಂಟಾರು, ಎಲ್ಲಿ ಗೊತ್ತೈತೆ ನೋಡ್ಬೇಕು.
ಅವ್ನು kannada ಕಾಣ್
ಇಲ್ಲಿ ಅದ ನೋಡಿ, ಇವನಿಂದ ಲೇಟ್ ಆಗಿದ್ ನೋಡ್ರಿ. ನೀವು ಎಲ್ಲಿಯಾದ್ರೂ ಇದಾನೆ ಬರ ಅವನ್. ಭಾಳ ಆದ್ಮೇಲೆ ನಮ್ಮ ಪುರುಷ ಪಾಯಗೌಡ್ರು ಭೇಟಿ ಆದ್ರು.
ಎಷ್ಟು ಡೆವಲಪ್ ಆಗಿದ್ದಾರೆ ಹೇಳ್ತಾರೆ.
ಅರೇ ಆರಾಮದ್ರಲ್ಲ?
ಪೂರಾ ಅಪ್ಗ್ರೇಡ್ Upgrade version.
ಅಲ್ಲ, ನೀವಾರ ನಾಗ ಚಸ್ಮಾ ಗಿಸ್ಮಾ ಹಾಕೊಂಡ್ ಮಸ್ತ.
ನಿಮ್ಮ ಇದೆಲ್ಲ ನೋಡ್ತಿದೆ.
Okay okay ಬರ್ರಿ.
ಅದೇ nice sir, nice to meet you. ಈ ಕಡೆ ಬನ್ನಿ.
ಕಡಿಕ್ ಅಂತಂತೂ ಡೆಸ್ಟಿನೇಷನ್ ಬಂದು ರೀಚ್ ಅದು. ಗೌಡ್ರ ಭಾಳ ಆದ್ಮೇಲೆ ಸಿಕ್ಕಾರು. ಗೌರ ಆರಾಮದ್ರ. ಮೊದಲು ನಮ್ಮ ಜೋಡಿನೇ ಇದ್ರು, ಈಗ ಬಿಟ್ಟು ದೂರ ಹೋಗಿದಾರು. ಫೈನಲ್ ಆಗಿ ಮನೆಗೆ ಬಂದು ರೀಚ್ ಆಗಿದ್ವಿ. ಮನೇನ ತೋರಿಸ್ತೀನಿ ಬನ್ನಿ. ಸ್ಟೆಪ್ ಹತ್ತಿ ಒಳಗೆ ಹೋಗ್ತಾ ಇದ್ದೀನಿ. Nice one.
ಇದು ದೇವರ ಮನೆ, ಸಿಂಪಲ್ ಆಗಿ ಮಸ್ತ್ ಆಗಿ ಕಟ್ಟಿದ್ದಾರೆ. ಕಿಚನ್ ರೂಮು ತುಂಬಾ ಪ್ಲಾನಿಂಗ್ ಮಾಡಿ ಕಟ್ಟಿದ್ದಾರೆ, ಸಖತ್ತಾಗಿದೆ ಇದು. ಫರ್ನಿಚರ್ ಮಾತ್ರ ಜಬರ್ದಸ್ತ್. Outside view.
ಏ ಅಡವ ಕಟ್ಟುವಲ್ಲ.
ಮೇಲಿನ ರೂಮ್ಗೆ ಹೋಗ್ತಾ ಇದ್ದೀವಿ. ಏ ಸೈಡ್ ಬಲ್ಲ
ನಮ್ಮನ್ನು ಸೈಡಿಗೆ ಹಾಕಿದ್ದಾರೆ.
ಇದು ಲಿಫ್ಟ್. ಗ್ಯಾಲರಿ ತುಂಬಾ ಸಖತ್ತಾಗಿದೆ, ನೋಡಬಹುದು ನೀವು ಇಲ್ಲಿ. ತುಂಬಾ ಪ್ಲಾನ್ ಮಾಡಿ ಮನೆಯನ್ನ ಕಟ್ಟಿದ್ದಾರೆ.
ಮೇಲ್ಗಡೆನೂ ಒಂದು ಮಾಡ್ಯಾರ.
ಇತ್ತೀಚೆಗೆ ತಮ್ಮ ಎನ್ ಡಿ ಎ ಕೋರ್ಸ್ ಅನ್ನು ಮುಗಿಸಿ ಜಾಯಿನ್ ಆಗಿದ್ದಾರೆ, ದೇಶ ಸೇವೆಯನ್ನು ಮಾಡ್ತಾ ಇದ್ದಾರೆ.
ಸರ್, ಇದು ಇದೊಂದು ತೋರಿಸ್ರಿ, ಅಟ್ಯಾಚ್
ಇದು ಬೆಡ್ರೂಮ್. ಬೆಡ್ರೂಮ್ ಮಾತ್ರ ಸಖತ್ತಾಗಿದೆ.
ಒಂದು ಅಟ್ಯಾಚ್ ಐತಿ, ಒಂದು ಇದನ್ನ ಮಾಡ್ಯಾರ ಹಂಗೆ.
ಹೊಸ ಬೆಡ್ರೂಮ್ ಮುಂದೆ ಓಪನಿಂಗ್.
ಮತ್ತೊಂದು ಬೆಡ್ರೂಮು. ಪ್ಲ್ಯಾನಿಂಗ್ ಮಾಡೋದ್ರಲ್ಲಿ ನಮ್ಮ ಸರ್ ತುಂಬಾ ನಂಬರ್ ಒನ್. ರೂಮ್ ಮಾತ್ರ ತುಂಬ ಸಖತ್ತಾಗಿ ಮಾಡಿದ್ದಾರೆ. ನೋಡ್ಬೋದು ನೀವು ಇಲ್ಲಿ. ಫರ್ನಿಚರ್ ಆಗಲಿ, ಆರ್ಟ್ ವರ್ಕ್ ಆಗಲಿ, ಪೇಂಟಿಂಗ್ ಆಗಲಿ ತುಂಬ ಚೆನ್ನಾಗಿದೆ. ಎರಡನೇ ಮಹಡಿಯಿಂದ ನಾವೀಗ ಮೂರನೇ ಮಹಡಿಗೆ ಹೋಗ್ತಾ ಇದ್ದೀವಿ. ಬನ್ನಿ, ಮೂರನೇ ಮಹಡಿ ಏನಿದೆ ಅಂತ ನಿಮಗೆ ತೋರಿಸ್ತೀನಿ. ಫ್ಲೋರಿಂಗ್ ಮಾತ್ರ ಸಖತ್ತಾಗಿದೆ. ಇಲ್ಲಿ ಕೂಡ ಗ್ಯಾಲರಿ ಇದೆ, ಲಿಫ್ಟ್ ಇದೆ. ಗ್ಯಾಲರಿ ಮಾತ್ರ ಸೂಪರ್. ಇಲ್ಲಿಂದ ವ್ಯೂ ಮಾತ್ರ ಜಬರ್ದಸ್ತ್ ಆಗಿದೆ. ಸೂಪರ್ ವ್ಯೂ ಇಲ್ಲಿಂದ.
ಹಿಂಗಾಗಿ ಬೆಡ್ರೂಮ್ ಹೋಗುದು, ಬೆಡ್ರೂಮ್
ನಿಖಿಲ್ ಅಂತೇಳಿ ನಮ್ಮ S R S L employee. Hi, Godchimath ಅಂತ, ಗೊಡ್ಚಿಮಠ್. ಇನ್ನೊಂದು ಬೆಡ್ರೂಮು,
ಏ ಸ್ಟೋರ್ ರೂಮ್ ಅಲ್ಲ,
ಬೆಡ್ರೂಮ್ ರೀ ಇದು ಬೆಡ್ರೂಮು. ತೆಗಿಯೋದು ಕಟನ ಹೊರಗಡೆಯಿಂದ ವ್ಯೂ.
ಇದೊಂದು ದೊಡ್ಡದೈತೆ ನೋಡ್ರಿ, ಇದು ದೊಡ್ಡದೈತೆ.
ಲೈಟ್.
ಲೈಟ್ ಹೆಂಗ್ರಿ ಲೈಟ್?
ಹಚ್ಚರಿಗಿದೆ. ಮೂರನೇ ಫ್ಲೋರಿಂದ ನಾಲ್ಕನೇ ಫ್ಲೋರ್ಗೆ ಲಾಸ್ಟ್ ಫ್ಲೋರ್ ಇದೆ. ಇಲ್ಲಿಂದ ಭಾರಿ ವ್ಯೂ ಇದೆ. ನಮ್ಮೆಲ್ಲರ ಅಚ್ಚುಮೆಚ್ಚಿನ ಸಂಜೀವ್ ನಾಯ್ಕರ್ ಸರ್ ಅವರು ಬಂದಿದ್ದಾರೆ. Sir welcome sir.
Thank you, thank you very much.
ಬರೇ ಸರ, ಭಾಳ ಸಾಲ ಭೇಟಿ ಆದ್ರು ಸಾಹೇಬ್ರ. ಆರಾಮಿದಾರೆ? ಆರಾಮ ಮಾಡ್ರಿ ಬರೇ. ನಮಸ್ಕಾರ.
ಅವ್ರಿಗೆ ಒಂದ ತಗೋಲೆ ಪ್ಲೇಟ, ಒಂದ ತಗೋ ಅನ್ನಿ. ಇದು ಊಟದ ಸಮಯ, ಇದು ಊಟದ ಸಮಯ. ಏನ್ರದ
ಇದು ಸ್ವೀಟ್ ಕಾರ್ನ್
ಸ್ವೀಟ್ ಕಾರ್ನ್,
ಕಾರ್ನ್ ಕೋಸಂಬರಿ.
ಇದು ಸ್ವೀಟ್ ಕಾರ್ನ್ ಕೋಸಂಬರಿ, ಇದು ಬಟಾಟಿ ಪಲ್ಯ, ಇದು ಕಾಯಿ ರಸ, ಇದು ಸ್ವೀಟ್ ಶಿರಾ ಶಿರಾ ಆಮೇಲೆ ಇದು ಪರೋಟ, ಇದು ಪನ್ನೀರ್ ಕುರ್ಮಾ. ಇದ್ಯಾವ ಸ್ವೀಟ್ ಇದೆ ಮೇಡವ್ರಿಗೆ ಗೊತ್ತಿಲ್ಲ ಬಹುಶಃ ಇದು. ಹಾ ಹಾ ಬಹುಶಃ ಖೀರ್ ಇರ್ಬೋದು ಇದು, ತಿಂದ ಮೇಲೆ ಗೊತ್ತಾಕತಿ.
ಖೀರ್ ಖೀರ್
ಓಕೆ,
ಹೆಸರು
ಹಾ ಹೆಸರು ಬೇಳೆ ಖೀರು ನಮ್ಮ ಹಿರಿಯವರು ಹೇಳ್ತಾ ಇದ್ದಾರೆ, ಅವ್ರು ಹೇಳಿದ್ರೆ ಕರೆಕ್ಟ್ ಇರ್ತೈತೆ ಹಂಡ್ರೆಡ್ ಪರ್ಸೆಂಟ್. ಹೆಸರು ಬೇಳೆ ಖೀರು. ಓಕೆ, ಇದು ಬಂತು ಬಜಿ, ನೋಡಿದ್ರೆ ಗೊತ್ತಾಕತಿ ಬಜಿ. ಓಕೆ, ಇದು ಜಾಮೂನು. ಓಕೆ, ಇದು ರೈಸು. ಓಕೆ, ಇದು ವೈಟ್ ರೈಸು, ಇದು ಸಾಂಬಾರು. ನೆಕ್ಸ್ಟ್ ಇದೇನ್ರಿ ಇದು ಪ್ಲಸ್ ಸೋಲ್ ಕಡಿ. ವಾವ್, ಭಾರಿ ಟೇಸ್ಟ್ ಇರ್ತೈತೆ ನಮ್ಮ ಸೈಡ್ ಇದೆ, ಜಬರ್ದಸ್ತ್. ಕುಡಿದ್ರೆ ಏನಾಕೈತಿ ಅಂತ ಆಮೇಲೆ ಹೇಳ್ತೀನಿ, ಕುಡಿದ್ಮೇಲೆ ಹೇಳ್ತೀನಿ. ಓಕೆ, ಎಲ್ಲ ಹಚ್ಕೊಂಡು ಬಂದೇವಿ, ಇನ್ನು ನೋಡ್ಬೇಕು ಹೆಂಗೈತಿ ಅಂತೇಳಿ. ಹ್ಞೂ ಈ ಪರೋಟ ಇದೆ, ಸೂಪರ್ ಟೇಸ್ಟು. ಇದು ಜಾಮೂನು ಎಲ್ಲ ಸೂಪರ್ ಆಗಿದೆ. ಬೇಕಾ?
ರವಿ ಸರ್
ಪಾಸ್ ಮಾಡು.
ಹ್ಮ್
ಇದು ಮಾಡ್ಬೇಕು, ಇದು ಮಾಡ್ಸಲಿ ಮಹೇಶ.
ಇದು ಈರಣ್ಣ ಮರಣ್ಣವ್ರ ಅಂತೇಳಿ ನಮ್ಮ ಕಲಿಗು. ಅದು ನಮ್ಮ ಊರಾಗಿನ ಕಲಿಗು, ಹಳಿ ಕಲಿಗು. ಖಾಲಿ ಪ್ಲೇಟ್ ನೆಕ್ಕಕತ್ತಾನ, ತಾಟ್ನಾಗ ಏನೈತೆ ಅಂಬಲ್ಲ. ಇದು ಪರಾಗ ಅಂತೇಳಿ ನಮ್ದು ಹಳೆಯ ಮನುಷ್ಯ ಮಹೇಶ್, ಅಗದಿ ಓಲ್ಡ್ ಮನುಷ್ಯ ನಮ್ಗೆ. ಇದು ನಮ್ದು ಸುನೀಲ್ ಅಣ್ಣ ಮಾಮ, ಇವರು ಮಾಮ ಅಂತ ಕರಿತಿದ್ವಿ ನಾವ. ಇದು ಯಾರಂತ ನಮ್ಗೆ ಗೊತ್ತಿಲ್ಲ, ತಾನ ಬಂದು ನಿಂತೈತಿ.
ಏ ಅದನ್ನೆಲ್ಲ ಹಾಕಿ ನೀವು video ಮಾಡಿ ಗಿಡಿ ಬುಕ್ಲೆ ನೋಡ್ತೀರಿ ಮತ್ತೆ ನೀನು.
ಇದೊಂದು ಬಂತ್ ನೋಡ್ರಿ, ತಾಟೆಲ್ಲ ತುಂಬಿಸ್ಕೊಂಡ್ ಬಂದ ನಮ್ಗ ನೋಡ್. ತಾಟ್ ತುಂಬಾ ಬಜಿ, ಜಾಮೂನ ಎಲ್ಲ ಇವಾಗ ಕಾಣತಾವು.
ಮನಿ ಒಬ್ನಿ ಮಾಡಕ್ ಬಂದಿಲ್ಲ, ಊಟಕ್ಕೆ ಬಂದಾನ ನಿನ್ನ.
ಮನೆಯ ಓಪನಿಂಗ್ ಮುಗಿಸಿ ಸೀದಾ ಊರ್ ಕಡೆ ಪ್ರಯಾಣ. ಬರುವಾಗ ರವಿ ಜೋಡಿ, ಹೋಗುವಾಗ ಮಂಜಾನನ್ ಜೋಡಿ. ನಿವೇಶನದ ಸಂಭ್ರಮ Belgavi ಯಲ್ಲಿ. Belgavi ಯ ಕೆರೆ.
ಚಳಿಗಾಲದ ಅಧಿವೇಶನಕ್ಕೆ ತಯಾರಿ, ಭರ್ಪೂರ್ ತಯಾರಿ ಮಾಡಲಾಗ್ತದೆ. ನಮ್ಮ ಸುವರ್ಣಸೌಧ, Belgavi ಯ ಸುವರ್ಣಸೌಧ. ಬಾಗೇವಾಡಿಯ ಬಸವಣ್ಣನವರ ಮೂರ್ತಿ. ಬಾಗೇವಾಡಿಯಿಂದ ಬೈಲಹೊಂಗಲ ಒಂದವೇ ಸೋಡಾ ಕುಡಿಯಕ್ಕೆ ನಿಂತೇವಿ. ಇಲ್ಲಿ ಸೋಡಾ ಸಿಗ್ತಾರ ನೋಡ್ಬೇಕ, ಅಂಗಡಿಗೆ ಬಂದೇವಿ. ಮನೆಯ ಉದ್ಘಾಟನೆ ಕಾರ್ಯಕ್ರಮ ಮುಗೀತು. ಈಗ ಜಸ್ಟ್ ತಾನೇ ಮನೆಗೆ ಬಂದಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.